ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ ಮತ್ತೊಂದು ಸಾರಿ ದೇವರಾತ್ಮನು ಬಿತ್ತುವವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ ಹಾಗಾದ್ರೆ ದೇವರಾತ್ಮನು ಇದನ್ನು ನಮ್ಮ ಜೊತೆಯಲ್ಲಿ ಬಿತ್ತುವಂಥ ವಾಕ್ಯದ ಬೀಜ ಏನಾಗಿದೆ ಈ ಆಧ್ಯಾತ್ಮಿಕ ಜೀವನದಲ್ಲಿ ದೇವ ನಂಬಿರುವಂಥ ಮಕ್ಕಳು ಕೆಲವೊಬ್ಬರು ಸಹಜವಾಗಿ ಕೆಲವು ತಪ್ಪು ತೀರ್ಮಾನಗಳನ್ನು ಮಾಡ್ತಾರೆ ಅದು ತೀರ್ಮಾನ ಅಂತಂದ್ರೆ ದೇವರನ್ನ ಬಿಟ್ಟು ಹೋಗುವಂತ ತೀರ್ಮಾನ ದೇವರನ್ನ ಬಿಟ್ಟು ಹೋಗಿ ಮತ್ತೆ ಹಳೆ ಜೀವಿತಕ್ಕೆ ಹೋಗುವಂತ ತೀರ್ಮಾನಗಳು ಅವ್ರ ಏನ್ಮಾ ಏನನ್ಕೊಳ್ತಾರೆ ಅಂತಂದ್ರೆ ಏನಾಗುತ್ತೆ ಹಳೆ ಜೀವನಕ್ಕೆ ಹೋದ್ರೆ ಇವತ್ತು ವಾಕ್ಯದ ಮುಖಾಂತರ ಸ್ಪಷ್ಟವಾಗಿ ದೇವರಾತ್ಮ ನಿಮ್ ಜೊತೆ ಮಾತಾಡ್ತಾನೆ ಚೆನ್ನಾಗಿ ಕೇಳಿಸಿಕೊಳ್ಳಿ ಯೋಹಾನ್ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಪೇತ್ರನು ಮತ್ತೆ ಹಳೆ ಜೀವನಕ್ಕೆ ಹೋಗ್ತಾನೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸಿ ಶಿಲುಬೆ ಮೇಲೆ ನಮಗಾಗಿ ರಕ್ತ ಚೆಲ್ಲಿ ಪ್ರಾಣ ಕೊಟ್ಟು ಸತ್ತು ಮತ್ತೆ ಊಣಲ್ಪಟ್ಟು ಮೃತ್ಯುಂಜಯನಾಗಿ ಮೇಲೆ ಆತನು ಮರಣವನ್ನು ಜಯಿಸಿ ಎದ್ದ ನಂತರ ದೇವರು ತಿಬೇರಿಯ ಸಮುದ್ರದ ದಡದಲ್ಲಿ ಶಿಷ್ಯಂದ್ರನ ಭೇಟಿ ಮಾಡ್ತಾನೆ ಅದೇ ವಾಕ್ಯಲ್ಲಿರೋದು ಯೇಸು ಕ್ರಿಸ್ತನು ಮರಣಿಸಿದ ನಂತರ ಏನ್ ನಡೀತು ಅಂತಂದ್ರೆ ಶಿಷ್ಯ ಮಧ್ಯದಲ್ಲಿ ಪಾಪ ಅಲ್ಲಿ ತನಕ ಪೇತ್ರನ ಸ್ವಲ್ಪ ಲೀಡರ್ ತರ ಇದ್ನು ಎಲ್ಲರಿಗೂ ಗುಂಪು ಕಟ್ಕೊಂಡು ನಾನು ಮತ್ತೆ ಮೀನು ಹಿಡಿಯಕೆ ಹೋಗ್ತಾನೆ ಅಂತ ಹೇಳಿದ್ನು ಆ ಮಾತು ಹೇಳಿದ್ದಾನೋ ಇಲ್ವೋ ಒಂದ್ಸರಿ ಓದೋಣ ಯೋಹಾನ್ ಸೋರ್ತ ಇಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಚನ ಅವರಿಗೆ ಸೀಮೋನ್ ಪೇತ್ರನು ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು ನಾವು ನಿಮ್ಮ ಸಂಗಡ ಬರ್ತೇವೆ ಅಂದರು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಅವರನ್ನ ದೇವರು ಆರಿಸಿದಾನೆ ಅಪೋಸ್ತಲರಾಗಿ ನೇಮಕ ಮಾಡಿದ್ದಾನೆ ಪರಶುದ್ಧಾತ್ಮನಿಗಾಗಿ ಕಾದಿರಿ ದೇವರು ನಿಮ್ಮನ್ನ ನಾನಾ ಸ್ಥಳಗಳಿಗೆ ಅಂದ್ರೆ ಲೋಕದ ಕಟ್ಟ ಕಡೆಗೆ ನಿಮ್ಮನ್ನ ಸಾಕ್ಷಿಯಾಗಿ ನಿಲ್ಲಿಸ್ತಾನೆ ಅಂತೇಳಿ ದೇವರು ವಾಗ್ದಾನ ಇದೆ ಆದ್ರೆ ಏಸು ಕ್ರಿಸ್ತನ್ ಇಲ್ಲ ಅನ್ನುವಂತ ಒಂದು ಕಾರಣಕ್ಕಾಗಿ ಏಸು ಕ್ರಿಸ್ತನ ಸತ್ತಿದನಂತೆ ಅಂತ ತಿಳಿದಿರೋ ಒಂದು ಕಾರಣಕ್ಕಾಗಿ ಇಲ್ಲಿ ಪೇತ್ರನ್ ಏನ್ ಮಾಡ್ತಾ ಅಂದ್ರೆ ಪಾಪ ನೋಡ್ರಪ್ಪ ನಾನಂತೂ ಮೀನಡೆಕ್ ಹೋಗ್ತೇನೆ ಅವಾಗೇ ಆ ಆ ಮಾತು ಹೇಳಿದ ತಕ್ಷಣ ಪಾಪ ಸ್ನೇಹಿತರು ಜೊತೆಯವರು ಕೂಡ ನಾವು ಸಂಗಡ ಬರ್ತೇವೆ ಅಂದರು ಅದಕ್ಕೆ ಗೊತ್ತಿರಬೇಕಾಗಿರೋವಂಥ ಒಂದು ವಿಷಯ ಏನು ಅಂತಂದರೆ ಲೀಡ್ರ್ ದಾರಿ ತಪ್ಪಬಾರ್ದು ಲೀಡ್ರ್ ದಾರಿ ತಪ್ಪಿದರೆ ಎಲ್ಲವೂ ಕೂಡ ಹಿಂದೆ ಆ ಲೀಡ್ರಿಂದನೇ ಎಲ್ಲವೂ ಒಳ್ಳಕ್ಕೆ ಬೀಳ್ತಾವಂತಾರಲ್ಲ ಆ ಥರ ಪೇತ್ರ ಹೇಳಿದ್ನು ನಾನು ಹಳೆ ಜೀವನಕ್ಕೆ ಹೋಗ್ಬಿಡ್ತೇನೆ ಮತ್ತೆ ಮೀನು ಹಿಡ್ಯಕ್ಕೆ ಪಾಪ ಈತ ಕರೆದಿಲ್ಲೇನಲ್ಲಿ ಎಲ್ಲರೂ ಹೋದರು ಕೆಲವು ಸರ್ ಆಧ್ಯಾತ್ಮಿಕ ಜೀವನದಲ್ಲಿ ದೇವರನ್ನ ಬಿಟ್ಟು ತಾನೆ ತಾನೇ ಅವನೊಬ್ಬನ ಬಿಟ್ಟು ಹೋಗಲ್ಲ ಅವನ ಜೊತೆ ಒಂದು ನಾಲ್ಕು ಜನ ಕರ್ಕೊಂಡು ಹೋಗ್ತಾನೆ ನಾನು ಅನೇಕ ಸಾರಿ ವಾಕ್ಯದಲ್ಲಿ ಸತ್ಯಾಂಶ ಉಂಟು ದೇವರು ಒಬ್ಬ ವ್ಯಕ್ತಿನ ಆಶೀರ್ವಾದ ಮಾಡುವಾಗ ನೀನು ಸ್ಥಿರವಾಗಿ ಕಾದಿರುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು ಅದರಲ್ಲಿ ಪೇತರನಿಗೆ ಸ್ಥಿರತೆ ಇಲ್ಲ ಕಾದಿರುವಿಕೆ ಇಲ್ಲ ಬಿಟ್ಟೋಗೋ ಮನಸ್ಸು ಬಂದು ಮತ್ತೆ ಹಳೆಯ ಜೀವನಕ್ಕೆ ಹೋದ್ನು ಹೋಗ್ಲಿ ತಾನೋಗೋದಲ್ದ ಇನ್ನೊಂದು ನಾಲ್ಕು ಜನ ಕರ್ಕೊಂಡು ಹೋದ್ನು ಹೋಗ್ಲಿ ಈಗ ಹಳೆ ಜೀವನಕ್ಕೆ ಮತ್ತೆ ನಾವು ತಿರುಗಿ ಹೋದ್ರೆ ಏನಾಗುತ್ತೆ ಅನ್ನೋಂಥದನ್ನ ಇವತ್ತು ದೇವರಾತ್ಮ ನಿಮ್ ಜೊತೆ ಮಾತಾಡ್ತಾ ಇದ್ದಾನೆ ಓಕೆ ಇಲ್ಲಿ ಎರಡನೇ ಸಾರಿ ಅದೇ ಸಮುದ್ರ ತಿಬೇರಿಯ ಸಮುದ್ರದಲ್ಲಿ ಯೇಸು ಕ್ರಿಸ್ತನು ಭೇಟಿ ಮಾಡ್ತಾ ಇದಾನೆ ಹೌದಾ ಎಸ್ ನಾವು ಲೂಕನ ಸುವಾರ್ತೆಯಲ್ಲಿ ಕೂಡ ನೋಡ್ತೇವೆ ಐದನೇ ಅಧ್ಯಾಯದಲ್ಲಿ ಅಲ್ಲಿ ಆ ಏನಂತಾರೆ ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿರುವಂತಹ ಪೇತ್ರ ಯೇಸು ಕ್ರಿಸ್ತನು ಭೇಟಿ ಮಾಡ್ತಾನೆ ಚೆನ್ನಾಗಿ ಕೇಳಿಸ್ಕೊಳ್ಳಿ ಎರಡು ಸೀನ್ಗಳಿಲಿ ಪೇತ್ರನ ಶಿಷ್ಯನಾಗಿ ಮಾಡಿಕೊಳ್ಳುವಾಗ ಯೇಸು ಕ್ರಿಸ್ತನು ಮೊಟ್ಟ ಮೊದಲಿಗೆ ಭೇಟಿ ಮಾಡ್ತದಾನೆ ನಾವು ನೋಡ್ತೇವೆ ಐದನೇ ಐದನೇ ವಚನದಲ್ಲಿ ಅದಕ್ಕೆ ಪೇತ್ರನು ಅದಕ್ಕೆ ಸೀಮೋನನು ಗುರುವೇ ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಏನು ಸಿಗಲಿಲ್ಲ ಚೆನ್ನಾಗಿ ಕೇಳಿಸ್ಕೊಳ್ಳಿ ಯೇಸು ಕ್ರಿಸ್ತನಿಲ್ಲದ ಜೀವನದಲ್ಲಿ ಏನೂ ಸಿಗಲಿಲ್ಲ ಅವನಿಗೆ ದೇವರು ಹೇಳಿದ್ನು ನೀನು ಸ್ವಲ್ಪ ನಿನ್ನ ಬಲೆಯನ್ನು ಮುಂದಕ್ಕೆ ಹಾಕು ಅಂತ ಹೇಳಿ ಮುಂದಕ್ಕೆ ಹಾಕಿದ್ದು ಸಾಕಷ್ಟು ರಾಶಿ ರಾಶಿ ಮೀನ್ ಸಿಕ್ತು ಮೀನ್ ಸಿಕ್ಕ ನಂತರ ಅವನು ಏನು ಮಾಡ್ತಾ ಇದ್ದಾನಂತಂದ್ರೆ ಎಂಟನೇ ವಚನದಲ್ಲಿ ಸೀಮೋನ್ ಪೇತ್ರ ಇದನ್ನು ಕಂಡು ಸ್ವಾಮಿಗೆ ಅಥವಾ ಯೇಸುವಿಗೆ ಮೊಣಕಾಲಿಗೆ ಬಿದ್ದು ಸ್ವಾಮಿ ನಾನು ಪಾಪಾತ್ಮ ನಾನು ಬಿಟ್ಟು ಹೋಗ್ಬೇಕನ್ನು ನೋಡಿ ಹೆಂಗಿದೆ ಸೀನಲ್ಲಿ ಒಂದು ಕಡೆ ದೇವರು ಏನಿಲ್ಲದ ಪರಿಸ್ಥಿತಿಯಲ್ಲಿರುವಂಥ ಪೇತ್ರನನ್ನ ಸಮೃದ್ಧಿಯಾಗಿ ತುಂಬಿಸ್ತಾ ಇದ್ದಾನೆ ಒಂದು ಎರಡನೇದು ಆ ಸಮೃದ್ಧಿಯನ್ನು ನೋಡಿರುವಂತ ಪೇತರನ್ನು ಏನು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಇಲ್ಲಿ ಅದನ್ನು ನೋಡಿದ ತಕ್ಷಣ ಯೇಸು ಸ್ವಾಮಿ ಕಾಲಿಗೆ ಬೀಳ್ತಾ ಇದ್ದಾನೆ ಆತನಿಗೆ ಮೊಣಕಾಲು ಊರಿ ಪಾ ನಾನು ಪಾಪ ಪಾಪಾತ್ಮನು ಬಿಟ್ಟೋಗ ನನ್ನ ಇದು ಒಂದು ದೃಶ್ಯ ಯೇಸು ಕ್ರಿಸ್ತನು ಅಲ್ಲಿರೋದಕ್ಕಾಗಿ ದೇವರು ಹೇಳ್ತಾನ ಪೇತರು ನೀನೆ ನಮ್ಮ ನಡಿಯುವಂಥ ಬೆಸ್ತರನಾಗಿ ಮಾಡ್ದಾನೆ ದೇವ್ರಲ್ಲಿ ಇದ್ದಾನೆ ಅವನಿಗೆ ಏನು ರಾತ್ರಿ ಎಲ್ಲ ಪ್ರಯಾಸ ಪಟ್ಟರು ಏನು ಸಿಗಲಿಲ್ಲ ಬಟ್ ಇರೋದಕ್ಕೆ ಎಲ್ಲ ಸಿಕ್ಕು ಒಂದೇದು ಎರಡನೇದು ಅವನು ಆತ್ಮನು ನಾನು ಸ್ವಾಮಿ ಅಂತ ಇದ್ದಾನೆ ಆದರೆ ದೇವ್ರು ಬಿಟ್ಟೋಗ್ತಾ ಇಲ್ಲ ನೀನೇನೋ ಮನುಷ್ಯ ನಡಿಯುವಂಥ ಬೆಸ್ತರನಾಗಿ ಮಾಡ್ತೇನೆ ಅಂತ ಹೇಳಿದ್ನು ಫೈನ್ ಆದರೆ ಎರಡನೇ ದೃಶ್ಯದಲ್ಲಿ ದೇವರನ್ನೇ ಬಿಟ್ಟು ಮತ್ತೆ ಮೀನು ಹಿಡಿಯೋಕ್ ಹೋದಾಗ ಮತ್ತೆ ಏನ್ ಸಂಭವಿಸಿದ್ದು ಗೊತ್ತಾ ಅವನಿಗೆ ಆರನೇ ವಚನ ಸಾರಿ ಐದನೇ ವಚನ ಆಗ ಯೇಸು ಅವರನ್ನು ಮಕ್ಕಳಿರೋ ಊಟಕ್ಕೆ ನಿಮಗೆ ಏನು ಇಲ್ಲವೇ ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು ಆತನ ಅವರಿಗೆ ಆ ಓಕೆ ಮೂರನೇ ವಚನ ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು ನಾವು ನಿಮ್ಮ ಸಂಗಡ ಬರುತ್ತೇವೆ ಅಂದರು ಅವರು ಹೊರಟು ದೋಣಿಯನ್ನು ಹತ್ತಿದರು ಆದರೆ ಆ ರಾತ್ರಿಯಲ್ಲಿ ಒಂದು ಮೀನು ಸಿಕ್ಕಲಿಲ್ಲ ಏಸು ಕ್ರಿಸ್ತನಿರುವಾಗ ಇರುವಾಗ ಮೀನ್ ಸಿಗ್ಲಿಲ್ಲ ಆದ್ರೆ ಮೀನ್ ರಾಶಿಯಾಗಿ ಬಂತು ಈಗ ದೇವರನ್ನು ಬಿಟ್ಟು ಹೋದ್ಮೇಲೆ ಮತ್ತೆ ಯಾವ ಪರಿಸ್ಥಿತಿ ಮತ್ತೆ ಮೀನ್ ಸಿಗ್ಲಾರ್ದ ಪರಿಸ್ಥಿತಿ ಹೌದಾ ಓಕೆ ಅಲ್ಲಿ ದೇವರು ಮೊಟ್ಟ ಮೊದಲಿಗೆ ಭೇಟಿಯಾದಾಗ ಮೊಣಕಾಲು ಊರಿ ಪ್ರಾರ್ಥನೆ ಮಾಡಿ ದೇವರಕ್ಕೆ ಕಾಲಿಗೆ ಬಿದ್ದು ಹೇಳ್ತದಾನೆ ನಾನು ಪಾಪಾತ್ಮನು ಅಂತೇಳಿ ಬಟ್ ದೇವರೊಂದು ವಾಗ್ದಾನ ಕೊಡ್ತದನಲ್ಲಿ ಬಟ್ ಇಲ್ಲಿ ಏನು ನಡೀತದೆ ಯೇಸು ಸ್ವಾಮಿ ಅಂತ ಗೊತ್ತಾಗಿದ್ದ ತಕ್ಷಣ ಏಳ ವಚನದಲ್ಲಿ ಆಗ ಯೇಸುವಿಗೆ ಪ್ರಿಯನಾಗಿದ್ದ ಶಿಷ್ಯನು ಪೇತ್ರನಿಗೆ ಅವರು ಸ್ವಾಮಿಯವರು ಎಂದು ಹೇಳಿದರು ಸ್ವಾಮಿಯವರೆಂದು ಸೀಮಾನ ಪೇತ್ರನ ಕೇಳಿ ಮೈಮೇಲೆ ಬಟ್ಟೆ ಇಲ್ಲದವನಾಗಿದ್ದರಿಂದ ಒಲ್ಲಿಯನ್ನು ಸುತ್ತಿಕೊಂಡು ಸಮುದ್ರದಲ್ಲಿ ಧುಮುಕಿದನು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗುವರ ಪರಿಸ್ಥಿತಿ ಹಿಂಗಿರುತ್ತೆ ಏಸು ಕ್ರಿಸ್ತನಿನ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆ ಏನು ಒಂದು ಮೀನು ಸಿಗ್ಲಿಲ್ಲ ಪೇತ್ರನಿಗೆ ಮತ್ತೆ ರಾಶಿ ರಾಶಿ ತರ ಮಾಡಿದ್ನು ಪಾಪಾತ್ಮ ನನ್ನ ಬಿಟ್ಟು ಹೋಗೋದ್ನು ಇಲ್ಲ ನಾನು ನಿನ್ನನ್ನು ಮೀನ್ ಹಿಡಿಯುವಂಥ ವ್ಯಕ್ತಿ ಎಲ್ಲ ಮನುಷ್ಯರಿಡುವಂಥ ವ್ಯಕ್ತಿಯಾಗಿ ಮಾಡ್ತಂತ ವಾಗ್ದಾನ ಕೊಟ್ನು ಒಂದು ಸಮೃದ್ಧಿ ಒಂದು ವಾಗ್ದಾನ ಏಸು ಇರುವಾಗ ಏಸು ನನಗೆ ಬೇಡ ಅಂತೇಳಿ ಮತ್ತೆ ಮೀನು ಇಡೇಕ್ ಹೋಗ್ತಾನೆ ಹಳೇ ಸ್ವಭಾವಕ್ಕೆ ಹೋಗ್ತಾನೆ ಅಂತ ಹೋದ್ನು ಇಲ್ಲಿ ದರಿದ್ರತನ ಒಂದು ಮೀನಿಲ್ಲ ಎರಡನೇದು ನಾಚಿಕೆ ಅವಾಗ ಕೂಡ ಹೊಲಿ ಕಟ್ಕಂಡೇ ಇದ್ನು ಯೇಸು ಸ್ವಾಮಿ ಭೇಟಿ ಮಾಡಿದಾಗ ಅದನ್ನೇ ಸಮುದ್ರದಲ್ಲಿ ಇರೋರೇನು ಶೂಟ್ ಹಾಕೊಂಡು ಮೀನುಗಳು ಇಡಂಗಿಲ್ಲ ಅವರು ಬಟ್ ಇಲ್ಲಿ ಹೊಲ್ಲಿ ಕಟ್ಕೊಂಡು ಇದ್ದಾಗ ನಾಚಿಕೆ ಆಯ್ತು ಅಂತ ಯಾಕೆ ನಾಚಿಕೆ ಆಯ್ತು ಯೇಸು ಸ್ವಾಮಿ ಅಂತ ಗೊತ್ತಾಗಿದ್ದ ತಕ್ಷಣ ಅವನಿಗೆ ಪಾಪಿ ಅಂತೇಳಿ ನಾಚಿಕೆ ಹಾಕಿ ಸಮುದ್ರದ್ದಲ್ಲಿ ಧುಮುಕಿದನು ಲೋಕದಲ್ಲಿ ಮತ್ತೆ ಅಂತ ಅಂತೇಳಿ ಒಂದು ವಾಸ್ತವ ಸ್ಥಿತಿ ದೇವರಾತ್ಮನ ಬಯಲ್ಪಡಿಸ್ತಾನೆ ಪೇತರನ ಜೀವಿತದ ಮುಖಾಂತರ ಏಸು ಇರುವಾಗ ಸಮೃದ್ಧಿ ಏಸು ಇರುವಾಗ ನಿನಗೆ ವಾಗ್ದಾನಗಳು ಯೇಸುವನ್ನು ಬಿಟ್ಟೋದ್ರೆ ಏನಾಗುತ್ತೆ ಅಂತೇಳಿ ಬಿಟ್ಟೋದ್ರೆ ಏನು ಇಲ್ಲದ ದರಿದ್ರ ಸ್ಥಿತಿ ನಂತರ ನಾಚಿಕೆ ಇವುಗಳು ನಮ್ಮನ್ನು ಕವಿತವೆ ಅದಕ್ಕಾಗಿ ದೇವರಾತ್ಮ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಯಾರು ಕೂಡ ದೇವರನ್ನ ಬಿಟ್ಟೋಗುವಂಥ ಮನಸ್ಸು ಮಾಡಬೇಡ್ರಿ ಒಂದು ವೇಳೆ ದೇವರನ್ನು ಬಿಟ್ಟು ಹೋದಾಗ ನಿಮಗೆ ಲೋಕದಲ್ಲಿ ಜನಗಳು ನಿಮ್ಮನ್ನ ಭಾಳ ಆಧರಿಸ್ಬೋದೇನೋ ಕೆಲವು ದಿನ ನಿಮ್ಮನ್ನು ಚೆನ್ನಾಗಿ ತಿನ್ನಿಸ್ಬೋದೇನೋ ಕುಡಿಸ್ಬೋದೇನೋ ಎಂಜಾಯ್ ಮಾಡಿಸ್ಬೋದೇನೋ ಬಟ್ ಆದರೆ ತಕ್ಷಣವೇ ದರಿದ್ರ ಸ್ಥಿತಿಗೆ ತಿರುಗುತ್ತೀಯ ನೀನು ಯಾಕೆಂದರೆ ಯೇಸು ಸ್ವಾಮಿಯ ಸಮೃದ್ಧಿಗೆ ಕಾರಣಕರ್ತನು ಯೇಸು ಸ್ವಾಮಿ ಇಲ್ಲದ ಜೀವನದಲ್ಲಿ ಸಂಪೂರ್ಣ ನಾಚಿಕೆ ಇರುತ್ತೆ ನಾಚಿಕೊಂಡು ಪಾಪ ಪೇತ್ರನು ನೀರಲ್ಲಿ ಎಗರಿದ್ನು ಯೇಸು ಸ್ವಾಮಿ ಇದ್ರೆ ನಿನಗೆ ಸಂಪೂರ್ಣವಾದಂಥ ಮರ್ಯಾದೆ ಹೇಳ್ರಿ ದೇವರನ್ನು ಬಿಟ್ಟೋದ್ರೆ ಏನಾಗುತ್ತೆ ದೇವ್ರ ಜೊತೆಯಲ್ಲಿದ್ದರೆ ಏನಾಗುತ್ತೆ ದೇವ್ರ ಜೊತೆಯಲ್ಲಿದ್ದರೆ ಸಮೃದ್ಧಿ ಇರುತ್ತೆ ದೇವ್ರ ಜೊತೆಯಲ್ಲಿದ್ದರೆ ವಾಗ್ದಾನಗಳಿರ್ತವೆ ದೇವ್ರ ಜೊತೆಯಲ್ಲಿದ್ದರೆ ಮರ್ಯಾದೆ ಇರುತ್ತೆ ದೇವ್ರ ಜೊತೆಯನ್ನು ಬಿಟ್ಟಂಥ ಪೇತರ್ನಿಗೆ ಏನು ನಡೀತು ಒಂದು ವೇಳೆ ನೀನು ದೇವರನ್ನು ಬಿಟ್ಟು ಹೋಗೋದಕ್ಕೆ ಆಲೋಚನೆ ಮಾಡಿದ್ರೆ ಮತ್ತೆ ದರಿದ್ರ ಸ್ಥಿತಿ ಮತ್ತೆ ನಾಚಿಕೆ ಏನು ಇಲ್ಲದ ಸ್ಥಿತಿಗೆ ಜಾರಿ ಹೋಗುವಂಥದ್ದು ಅದಕ್ಕಾಗಿ ದೇವರ ನೀನನ್ನು ಬಿಟ್ಟು ನಾನು ಏನೋ ಸಾಧನೆ ಮಾಡಿಬಿಡ್ತಾನೆ ಅಂತೇಳಿ ಪ್ರಾರ್ಥನೆ ಇಲ್ದಂತೆ ವಾಕ್ಯದಾನ ಇಲ್ಲದಂತೆ ಸಭೆ ಇಲ್ಲದಂತೆ ದೇವರಿಲ್ದಂತೆ ಈ ಲೋಕದಲ್ಲಿ ಹೋಗಿ ನಾನು ಏನೋ ಒಂದು ಸಾಧಿಸ್ಬಿಟ್ಟು ಜೀವನ ಯಶಸ್ಸುಗೊಳಿಸ್ತೇನೆ ಅಂತ ಯೋಚನೆ ಮಾಡೋದು ಮೂರ್ಖತನ ದೇವರ ವಾಕ್ಯದಲ್ಲಿ ಬರೆದಿದೆ ನನ್ನನ್ನು ಬಿಟ್ಟು ನೀವೇನೋ ಮಾಡಲಾರೆ ಅದಕ್ಕಾಗಿ ನಾ ವಿದ್ಯಾವಂತರಾದ್ರು ಅಂದ ಉಳ್ಳವರಾದರೂ ವಾಕ್ಯ ಜ್ಞಾನವಿದ್ರು ಏನಿದ್ರು ಏನು ಇಲ್ಲದೆ ಇದ್ರು ಅಪ್ಪ ನಿನ್ನ ಜೊತೆಲ್ಲೇ ಇರ್ತಾನೆ ನೀನು ಬಿಟ್ಟು ಹೋಗೋ ಮನಸ್ಸು ಮಾತ್ರ ಮಾಡೋದಿಲ್ಲ ಆ ದರಿದ್ರ ಸ್ಥಿತಿಗೆ ನಾಚಿಕೆ ಸ್ಥಿತಿಗೆ ನನ್ನ ಜೀವಿತವನ್ನ ನಾನು ತಳ್ಳೋದಿಲ್ಲ ನಿನ್ನ ಜೊತೆಯಲ್ಲೇ ಬದುಕ್ತೇನೆ ಅಂತ ತೀರ್ಮಾನ ಮಾಡಿದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ ದೇವರು ಆಶೀರ್ವದಿಸಲಿ